ಮಗ ಹೋಗ್ಬಿಟ್ಟು ಬರ್ತೀವಿ ಕಣವ, ಮನೆ ಕಡೆ ಹುಷಾರು. ಅಮ್ಮ ಯಾಕೆ ಸುಮ್ಕಿರ ಮಾತಾಗ ಬೇಡ ಹೋಗೋದು. ಹಂಗನ್ಬೇಡ ಕಣವ, ನೋಡು ಹಬ್ಬಕ್ಕೆ ಬಂದು ಹೇಳವ್ರೆ, ಹೋಗ್ಲಿಲ್ಲ ಅಂದರೆ ತಪ್ಪು ತಿಳ್ಕೊಳಕ್ಕಿಲ್ವವ್ವ, ತಪ್ಪು ತಿಳ್ಕೊತಾರೆ. ಸುಮ್ಮನಿರು ಮಗಳೇ, ಸುಮ್ಕಿರು. ನೋಡು, ನೀನೇನು ಇದು ಮಾಡಬೇಡ, ಬೇಜಾರು ಮಾಡ್ಕೋಬೇಡ. ಸುಮ್ಮನಿರು ಮಗ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು? ಬೇಡ, ಸುಮ್ಮನಿರು. ಹ್ಞೂ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಬತ್ತೀವಿ ಅವ್ವ, ಅವನಿಗೆ ಊಟಕ್ಕೆ ಗೀಟಕ್ಕೆ ಇಕ್ಕೊಡು. ನಾನಿದ್ರೆ ನನ್ನ ಕೈಲೇ ಕುತ್ಕೊ ಉಣ್ತಾನೆ, ನಾನು ಇಲ್ದೆ ಹೋದರೆ ನಿನಗಿನ್ನ ಇಕ್ಕೊಡು ಅಂತ ಕೇಳಿದ್ರು ಕೇಳ್ಬೋದು ಅವ್ವ. ಒಂದು ಮಾತು ಬಂದರು ಬರ್ತದೆ, ಹೋದ್ರು ಹೋಯ್ತದೆ ಅವ್ವ. ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಸಂಸಾರ ಹಾಳು ಮಾಡ್ಕೋಬೇಡ ಕಣ್ ಮಗಳೇ, ಆಯ್ತಾ? ನಾನು ಏನು ಮಾತಾಡೋಕ್ಕಿಲ್ಲ ಕಣಮ್ಮ, ನಾನು ಯಾಕೆ ಮಾತಾಡನೆ? ಏನು ಮಾತಾಡಕ್ಕಿಲ್ಲ, ಅವ್ರಾಗ ಅವ್ರು ಮಾತಾಡಗಂಟ ನಾನು ಏನು ಮಾತಾಡಕ್ಕಿಲ್ಲ ಕ ಸುಮ್ಕಿರಿ. ಆಯಿತು ಕಣವ್ವ, ಐಕ್ಲೆಲ್ಲ ಬೀದಿಲಿ ಆಟ ಆಡ್ತಾವ್ರೆ. ಹ್ಞೂ ಆಯಿತು, ಕ ಹೋಯ್ತೀನಿ ಕರ್ಕೊಂಡು ಬತ್ತೀನಿ ಅವ್ವ, ಮನೆ ಕಡೆ ಕೂಸಾರು. ಅವ್ನು ಕೆಲ್ಸಕ್ಕೆ ಹೋಗೋನೇನೆ ನಾ ಇವತ್ತು ಬರೋದು ಕಾಣೆ ಕಣ್ ಮಗ ಅವನು, ನಾಳಿಕೆ ಬರೋದು ಅವನು. ನಾಳೆ ಸಂಜೆ ಆಯ್ತದೆ, ಸಂಜೆ ಮೇಲೆ ಅವ ಅಕ್ಕನ್ನ ಹೇಳಿನಿ ಅಕ್ಕನಿಗೆ, ಹಾಂ ಬಾ ಬಂದು ಮನಿಕು ಸಂಜೆ ಮೇಲೆ ಅಂತ ಅಂದೀವಿ ಅವ್ವ. ಬಂದರೆ ಅವ ಅಕ್ಕನ್ನ ಲಲಿತಮ್ಮನ್ನ ಚಾಪೆ ಹಾಸ್ಕೊಂಡು ಇಬ್ಬರು ಮಲ್ಕೊಳ್ಳಿ. ಹಾಂ ಏನು ಮಾಡಿ ಪಾಪ ಬಂದು ಹೇಳ್ಬಿಟ್ಟು ಹೋಗವನೇ ನನ್ನ ತಮ್ಮನ ಮಗ, ಇನ್ನು ಮತ್ತೆ ಬರ್ನಿಲ್ವಲ್ಲ ಅಂತ ತಪ್ಪು ತಿಳ್ಕೊತಾನೆ ಅವ, ಬೇಜಾರು ಮಾಡ್ಕೊತಾನೆ. ಅದಲ್ದನೆ ರಾಜ್ಯದಲ್ಲಿ ಐಕ್ಳು ಎಲ್ಗೂ ಹೋಗಿಲ್ಲ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಐಕ್ಳ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಕಣವ. ಮನೆ ಕಡೆ ಹುಷಾರು. ಲಲಿತಮ್ಮನ್ಗೆ ಹೇಳಿರ್ತೀನಿ, ಹೇಳಿವ್ನಿ ಬಂದು ಮನೆ ಕತ್ತೀನಿ ಹೋಗಮ್ಮ, ನಿನ್ನ ಮಗ ಏನಾರೇ ನಿನ್ನ ಮೊಮ್ಮಗ ಕೆಲ್ಸದಿಂದ ಬರ್ನಿಲ್ಲ ನಾನು ನೋಡ್ಕತ್ತೀನಿ ಹೋಗು ಅಂದವಳೆ ಅವ್ವ. ನೀನು ಅಷ್ಟು ಮಾಡು ಮಗಳೇ. ಆಯಿತು ಕಣಮ್ಮ, ಆಯಿತು ಬಿಡು, ಆಯ್ತಮ್ಮ. ಹ್ಞೂ ಹೋಗ್ಬಿಟ್ಟು ಬರ್ತೀನಿ ಕಣವ್ವ. ಸರಿ ಅಮ್ಮ, ಆದಷ್ಟು ಬಿರ್ನು ಬಮ್ಮ. ಹ್ಞೂ ಬರ್ತೀನಿ ಬರ್ತೀನಿ. ಒಂದು ಗಂಟೆಯ ನಂತರ.
Darling, darling, darling.
ಏಯ್, ಇಲ್ಲ ಯಾಕೆ ಬಂದಿದ್ದೀನಿ ನೀನು? ಮೊದ್ಲು ಹೋಗು, ಹೋಗು ನೀನು ಮೊದಲು ಮನೆ ಆಚೆಗೆ. ಏನು ಅನ್ಕೊಬಿಟ್ಟಿದ್ದೀಯ? ಯಾಕೆ ನಾನು ಸಂಸಾರ ಹಾಳು ಮಾಡಕ್ ಬಂದಿದ್ದೀಯ ನೀನು? ಎಲ್ಲೋ ಒಬ್ಬ ನನ್ನ ಮಗನೇ, ಹೋಗು ಹೋಗು ಆಚೆಗೆ ನೀನು.
ಡಾರ್ಲಿಂಗ್, ನಾನು ಸಂಸ್ಬಿಡು ಡಾರ್ಲಿಂಗ್, ಪ್ಲೀಸ್. ನೋಡು, ನಿನ್ನ ರಾಣಿ ನೋಡ್ಕೊಳ್ಳಂಗೆ ನೋಡ್ಕೊಳ್ತೀನಿ, ನನ್ನ ಜೊತೆ ಬಂದುಬಿಡು. ನೋಡು, ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗಲ್ಲ ಡಾರ್ಲಿಂಗ್, ಪ್ಲೀಸ್ ಡಾರ್ಲಿಂಗ್, ಅರ್ಥ ಮಾಡ್ಕೋ. ನೋಡು, ನೀನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಮಕ್ಕಳೆಲ್ಲ ಮಕ್ಕಳು ಕರ್ಕೊ ಕರ್ಕೊಂಡು ಹೋಗೋಣ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ ನಾನು, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಇಲ್ಲಿಂದ ಹೋಗು ಮೊದಲು. ಯಾಕೆ ಬಂದಿದ್ದೀನಿ ನನ್ನ? ಯಾಕೆ ನೋಡಕ್ ಬಂದಿದ್ದೆ ಲೋಪರ್ ನನ್ನ ಮಗನೇ? ನಿನ್ನಿಂದ ನಾನು ಭಾಳ ಹಾಳಾಗಿ ನನ್ನ ಸರ್ವನಾಸಾಗಿತ್ತು. ಹೆಂಗೋ ಸದ್ಯಕ್ಕೆ ಇನ್ನೊಂದ್ಸತಿ ಚಾನ್ಸ್ ಸಿಕ್ಕಕ್ಕಿಲ್ಲ ನಾನು ಸಿಕ್ಕದೆ. ನೀನು ಕಾಲ್ಗಾರೆ ಬಿದ್ದು ಬಿಡ್ತೀನಿ ಮೊದಲು. ಹೊಂಟೋಗು ಹೊಂಟೋಗು, ಒಳ್ಳೆ ಮಾತಲ್ಲಿ ಹೇಳ್ತೀನಿ ನೋಡು. ನೀನು ಬರ್ಗಿರ್ಬೇಡ ನನ್ನ ಮನೆ ಒಳಕ್ಕೆ ನೀನು. ಹೋಗು ನೀನು, ನಡಿ.
ಏಯ್, ಯಾಕಂಗಂತ ಇದೆಯಾ? ನೋಡು, ನೀನು ಬಿಟ್ಬಿಟ್ಟು ನಾನು ಹೋಗಲ್ಲ ನಾನು. ನೀನು ಬರಲೇಬೇಕು ನನ್ನ ಜೊತೆ. ಅವಳು ಬಿಟ್ಬಿಟ್ಟು ಹೊಂಟೋಗಿದ್ದಾಳೆ ಗೊತ್ತಾ? ನನಗೆ ಯಾವ ಥರ ಮೋಸ ಮಾಡಿದ್ದೀರಾ ಗೊತ್ತಾ ನೀವು? ನೀನು ಹೊಂಟೋದೆ, ಅವಳು ಹೊಂಟೋದ್ಲು. ನಾನು ಯಾರಿಗೋಸ್ಕರ ಬದುಕಿರ್ಬೇಕು?
ಇನ್ಯಾರು ಬದುಕ ಕೇಳಿರೋರು? ಹೋಗಿ ಸಾಯೋಗು ಹೋಗು. ನಿನ್ನಂತ ನನ್ನ ಮಕ್ಳು ಇರೋದಕ್ಕೆ ಹೋಗಿ ಸತ್ತೋಗ್ಬಿಟ್ರೆ ನಿಮ್ದಿ ಕಲ್ಸು ಹೋಗು. ಎಷ್ಟೋ ಹೆಣ್ಮಕ್ಳು ಭಾಳ ಉಳ್ಕತ್ತದೆ. ತೊಡಗಲ್ಲ ನನ್ನ ಮಗನೇ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಾನು ಸುದ್ದಿ ಗಿದ್ದಿ ಬಂದ್ಬಿಟ್ರೆ ಮಾತ್ರ ನೀನು ನೀನು ಸರಿಯಾದ ಕೆಲಸನೇ ಕಣ ನಾನು ಮಾಡೋದು. ನಾನು ಮಾಡೋದು ಮಾಡ್ತಾವ, ಸರಿಯಾದ ಕೆಲಸ ಮಾಡ್ತೀನಿ ನಾನು. ಹಾಟ್ಕೊಳ್ಳೋದು ಮಗನೇ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಅಲ್ಲ.
ನಿನ್ನ ನಂಬಿಸಿ ಮೋಸ ಮಾಡಿದ್ರೆ ಸಾಕು. ಈಗ ಹೆಂಗೋ ಕಷ್ಟ ಸುಖ ನನ್ನ ಜೀವನ ಅನ್ಭವಿಸ್ತಾ ಅಂತಾನೆ. ಬಾಯಿ ಮುಚ್ಕೊ ಹೊಂಟೋಗ್ಬಿಡು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದರು ಹೋಗೋಗು ನಿನ್ನಂತ ಥೂ ನಿನ್ನಂತ ನಾಯಿ ನುಚ್ಕೊ ಬಂದಾರ ನನ್ನ ಎಕ್ಕ ತಗೊಂಡು ನಾನು ಹೊಡ್ಕೋಬೇಕು, ಹೊಡ್ಕೊಂಡು ಹೋಯ್ತು ಎಲ್ಲ ಸರಿಯಾಗದೆ. ಈಗ ನನ್ನ ಪಾಡಂಗೆ ನಾನು ನೀರಾಗ ಬಿಟ್ಬಿಡು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನೀನು ಸರಿಯಾಗಿ ಇಳಿಸ್ತೀನಿ ನೀನು ಮರುವಾದಿ ಅಲ್ಲಿ ಓಪನ್ ನನ್ನ ಮಗನೇ. ಹೋಗು, ಯಾಕೆ ಬಂದಿದ್ದು ನನ್ನ ಮನೆ ಒಳಗೆ ಬರೋ ಅಷ್ಟು ಎಷ್ಟದಾಗ್ಸತ್ ನಿನಗೆ ಎಷ್ಟು ಅಂತ.
ನೋಡು, ನನ್ನ ಕೂಡ ಆಟ ಆಡಬೇಡ ನೀನು. ನಾನು ಎಂಥ ಬಡ್ಡೇದ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಾನು ತುಂಬ ಕೆಟ್ಟವನು ನೋಡು. ಇವಾಗ ಭಾಳ ನೊಂದ್ಬಿಟ್ಟಿದ್ದೀನಿ. ಅವಳೇ ಅವಳ ಬಂದಲು ಮದುವೆ ಆಯ್ತೀನಿ ಅಂತ ಹೇಳ್ಬಿಟ್ಟು ಆಸ್ತಿ ಮನೆಯೆಲ್ಲ ಬರ್ಸ್ಕೊಂಡು ಹೋಗಿದ್ದಾಳೆ. ನನಗೆ ಇದೇ ಥರ ಹುಡುಗಿರು ಮೋಸ ಮಾಡಿದ್ರೆ ನಾನು ನಾನು ಯಾವ ಥರ ಕೆಟ್ಟ ಮನ್ಸಾಗ್ತೀನಿ ಅಂತ ಗೊತ್ತಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಕರ್ಕೊಂಡು ನೀನು ಬಾ, ನಾನು ಸಾಕ್ತೀನಿ. ಇಷ್ಟು ದಿನ ನಾನು ನಿನಗೆ ಮೋಸ ಮಾಡಿದೆ, ಇನ್ಮೇಲೆ ನಾನು ಚೆನ್ನಾಗಿ ಸಾಕ್ತೀನಿ. ಬಾ ನೀನು ಬಾ.
ನೀನು ಥೂ ನಿನ್ ಹೇಗೆ ಬೆಂಕಿ ಕ ನಾಚಿಕೆ ಮಾನ ಮರೋದಿಲ್ಲ ನಿನಗೆ. ಲೋ ಲೋಪ ನನ್ನ ಮಗನೇ, ಏನು ಅನ್ಕೊಬಿಟ್ಟಿದ್ದಿಲ್ಲ? ಕಂಡರ್ ಹೆಡ್ತಿ ಕರ್ಕೊಂಡು ಹೋದಂಗಿಲ್ಲ. ಅವತ್ತಿನ ದಡ ಬಿದ್ದೋಗಿದಕ್ಕಲ್ಲ, ಅದಕ್ಕೆ ಬಂದಕ್ಕಲ್ಲ, ಈಗ ಬಂದನಲ್ಲ ನಾನು, ಈಗ ಬಂದನ ನಿನ್ನ ಜೊತೆ ನಾನು. ಥೂ ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರ್ ಸಣ್ಣ ಎಕ್ತಿ ನನ್ನ ಮಗನೇ, ಹುಷಾರು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ನ ಯೋಗ್ಯತೆಗೆ ಬೆಂಕಿ ಕ. ಹೋಗ್ಲಾ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ಓ ಬಂದವನೆ ಮಾತಾಡಕ್ಕೆ, ನಾಚಿಕೆ ಮಾನ ಮರುವಾದಿ ಇರೋದಿದ್ದೀರ ನೀನು, ಬದುತಿರಕಲ್ಲ ನೀನು. ಅಲ್ಲ ನೀನು ಮನೆದಾಚೆಗೆ ಹೋದ್ರು ಸರಿ ಈಗ.
ನಾನು ಹೋಗಕ್ಕೆ ಬಂದಿಲ್ಲ, ನಿನ್ನ ಕರ್ಕೊಂಡು ಹೋಗೋಕ್ಕೆ ಅಂತಲೇ ಬಂದಿರೋದು ನಾನು. ನಾನು ಇಲ್ಲೇ ಇರ್ತೀನಿ.
ನಿನ್ ಕಾಲ್ಗಾರೆ ಬೀಳ್ತೀನಿ, ನಿನ್ ಕೈ ಮುಗಿತೀನಿ, ಹೋಗೋ ಮುಂಡೆ ಮಗನೇ. ಯಾಕೆ ಹೊಟ್ಟೆ ಉರ್ಸಿ ನನ್ನ? ನೋಡು, ನಾನು ನಿಜಕ್ಕೂ ನಿನ್ನ ಸುಮ್ಮನೆ ಇರಕ್ಕಿಲ್ಲ, ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನು. ಹಿಂಗೆ ಬಂದು ಬಂದು ನಾನು ಕಿರ್ಕುಳ ಕೊಡ್ತಾನೆ ಅಂತ ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಏನೋ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತೀಯಾ? ನನಗೆ ಕಂಪ್ಲೇಂಟ್ ಕೊಡ್ತೀಯ ನೀನು? ನೋಡ್ಕೊಳ್ಳೋ ನಿನ್ನ ಪರಿಸ್ಥಿತಿನ ಯಾವ ಥರ ಆಗುತ್ತೆ ಅಂತ.
ಕೊಡ್ದಾನೆ ನಿನ್ನ ಬಿಟ್ಟುಟ್ಟಾನ, ನಿನ್ನ ಆಟ ಆಡ್ದಂಗೆ ಆಡ್ಕೊಂಡಿರು ಅಂತ ಕಂಪ್ಲೇಂಟ್ನೇ ಕೊಡೋದು ನಿನಗೆ. ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ಯಾರೋ ಬಂದ್ರು ಅನಿಸ್ತು ನಿನ್ ನೋಡು. ನನ್ನ ಮಕ್ಕಳ ಜೊತೆ ನನ್ನ ಗಂಡನ ಜೊತೆ ನಾನು ಹೆಂಗೋ ನೆಮ್ಮದಿಯಾಗಿರ್ತೀನಿ, ನಿನ್ನ ಕೈ ಮುಗಿತೀನಿ, ನೀನು ಹೊಂಟೋಗು ನೋಡು, ಬೇಡ ನನ್ನ ಭಾಳ ಹಾಳು ಮಾಡಬೇಡ ನೀನು. ನೋಡಲ್ಲಿ ತಡ್ತಾರೆ, ಹೋಗು ಹೋಗು. ನಿನ್ನ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ಹೋಗು. ಅದು ಯಾರು ಬಂದಿದ್ದಾರೋ, ನನ್ನ ಗಂಡ ಬಂದಿದ್ದಾನೆ ಹೆಂಗೋ ಯಾರು ಗೊತ್ತು. ನೋಡು, ನಿಂದ ಅಮ್ಮ ಅಂತೀನಿ, ಹೊಂಟೋಗು ನೀನು. ನೋಡಿ, ಇಷ್ಟು ದಿವಸ ನೀನು ನನ್ನ ಭಾಳ ಹಾಳು ಮಾಡಿದಿ. ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರು ನಿನ್ಗೆ ಒಳ್ಳೇದಾಗಿಲ್ಲ, ಹೋಗು.
ಸಾಧ್ಯನೇ ಇಲ್ಲ, ನಾನು ಹೋಗಲ್ಲ. ನೀನು ಕರ್ಕೊಂಡು ಹೋಗಕ್ಕೆ ಬಂದಿರೋದು, ಕರ್ಕೊಂಡೇ ಹೋಗೋದು ನಾನು.
ಬೇಡ ನೋಡು, ನಿನ್ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ಈ ಥರನೇ ಮೋಸ ಮಾಡಬೇಡ ನೀನು. ನಿನ್ನಿಂದ ಅನ್ಭವಿಸ್ಬಾರ್ದು ಅನ್ಭವಿಸ್ತು ನಾನು. ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ, ನಿಂದ ಅಮ್ಮ ಅಂತೀನಿ, ಬೇಡ ನೀನು ಹೊಂಟೋಗು ನೀನು. ನನ್ನ ನೆಮ್ಮದಿಯಾಗಿ ನನ್ನ ಮಕ್ಕಳ ಜೊತೆ ನನ್ನ ಗಂಡ ಜೊತೆ ಚೆನ್ನಾಗಿರ್ಬೇಕು ನಾನು. ನಿನ್ನಿಂದ ಇಲ್ಲಿ ಗಂಟ್ಲು ನನ್ನ ಗಂಡ ನನ್ನ ಕುಟ್ಟು ಮಾತಾಡ್ತೇನೆ ಇಲ್ಲ, ನನ್ನ ಮಕ್ಕಳು ನನ್ನ ಕುಟ್ಟು ಮಾತಾಡ್ತೇನೆ. ನನ್ನ ನರ್ಕ ಅನ್ಭವಿಸ್ತಾ ಕುಂತೀನಿ. ನಿಂದ ಅಮ್ಮ ಅಂತೀನಿ, ನಿನ್ನ ಕೈ ಮುಗಿತೀನಿ, ಹೊಂಟೋಗು. ತಾಯಿ, ಇದಕ್ಕೆ ಇಷ್ಟೊತ್ತಿಗೆ ಕದ ಕಂಡಿದಿ? ಅದೇನು ಮಾಡ್ತೀರಿ ತೆಗಿ ಕದ್ವ?
ನಾನು ಇಲ್ಲೇ ಒಳಗಡೆ ಇರ್ತೀನಿ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ.
ಏನು ಮಾಡ್ತಿದವ ಇಟ ಕಂಟೆ ಏನು ಮಾಡ್ತಿದ್ದೆ? ಕದನ ತೆಗಿನಿವಲ್ಲ. ಅದು ಏನಿಲ್ಲಮ್ಮ, ಒಂದೆರಡು ಪಾತ್ರೆ ಇದು ಹಿತ್ಲಲ್ಲಿ ಕೂತ್ಕೊಂಡು ಬೆಳಿಕತ್ತಿದೆ. ಹಿತ್ಲಲ್ಲಿದ್ದ? ಸರಿ ಸುಮ್ಕಿರು. ಅದೇ ಸಾಪ್ಕಿದೆಯೇ? ಅಯ್ಯೋ ಏನಿಲ್ಲ ಅಮ್ಮ, ಇಕ್ಳು ಕರ್ಕೊ ಹೋಯ್ತಲ್ಲ, ಅದಕ್ಕೆ ಒಬ್ಳೆ ಇರ್ಬೇಕಂತ ಬೇಜಾರು ಕಣಮ್ಮ. ಏ ಹೋಗ್ಬಿಟ್ಟು ಬರ್ಲಿ ಸುಮ್ಕಿರ. ಅವ ಅಮ್ಮನು ಎಲ್ಲೂ ಹೋಗ್ಲಿಲ್ಲ ಕಣವ, ಎಲ್ಲೂ ಹೋಯ್ತಿತ್ತಿಲ್ಲ. ತಮ್ಮನ ಮಗ ಬಂದು ಹಬ್ಬಕ್ಕೆ ಬಿಟ್ಟು ಹೋಗಾನೆ ಸುಮ್ಕಿರ. ಆಮೇಲೆ ನಿನ್ನ ಮಕ್ಕಳು ಎಲ್ಲೂ ಹೋಗಿಲ್ಲ, ಒಂದೇ ತವಿದ್ರೆ ಅವಕ್ಕೂ ಮನ್ಸಿಗೆ ಬೇಜಾರಾಯ್ತದೆ. ರಜೆ ಬೇರೆ ಕೊಟ್ಟವ್ರೆ, ಹೋಗ್ಬಿಟ್ಟು ನಾಲ್ಕು ದಿವಸ ಇದ್ಬಿಟ್ಟು ಬರ್ಲಿ ಸುಮ್ಕಿರು. ಅದಕ್ಕೆ ಹೇಳು ಮಾಡ್ಕೊ ಬಂದೆ ಕಣ್ಮಗ. ಏನತ್ತಗೆ ನಮ್ಮ ಹೊಟ್ಟೆನ್ಗಂಗನ್ನ ಇವತ್ತು ಹೋಯ್ತೀನಿ ಬೇಣಂತ ಮನೆ ಕತ್ತೀನಿ ಅಂತ. ನಿನ್ಗೆ ಅಣ್ಣ ಏನೋದೇನೋ ನಾಳೆ ಕಂಟ್ಲು ಬರಕಿಲ್ವಂತಲ್ಲ ಹಂಗಂತು ಪಾಪ ನಿಮ್ಮಮ್ಮ. ಈ ನನ್ನ ಮಗ ಕುಡ್ಕ ಬಂದ್ಬಿಟ್ಟು ಅಲ್ಲೇ ಹೋಗಿ ಮನೆ ಕಂಡು ಅನ್ಕೊಂಡು ಜಾಗ್ಳಕ್ ಬಿದ್ದಾನೆ ಕಣವ. ಅದಕ್ಕೆ ಹೆಂಗೆ ಮಾಡನೆ ಅಂತ ಅದನ್ನೇ ಯೋಚನೆ ಮಾಡ್ತೇನೆ. ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕಣಮ್ಮ, ನನಗೂ ಒಬ್ಳೆ ಮನೆ ಕಳಕ್ಕೆ ಹೆದರಿಕೆ ಆಯ್ತದೆ, ನಿನ್ ಬಮ್ಮ ಇಲ್ಲಿಗೆ. ಅಯ್ಯೋ ಸರಿ ಸುಮ್ಕಿರವ, ಅದಕ್ಕವ ಕಾಲು ಕಟ್ಕೋಬೇಕಾ ನೀನು? ಸರಿ ಬಿಡು, ಅದಕ್ಕೆ ಹಂಗಂದಿ ನೀನು ಪಾಪ. ಏನು ಬೇಜಾರು ಮಾಡ್ಕೊಬೇಡ, ಆಯ್ತು ಬರ್ತೀನಿ ಸುಮ್ಕಿರು, ಬರ್ತೀನಿ ಹೊಸಿ ಹೊತ್ತಾಗಿ ಬರ್ತೀನಿ ಕಣ್ಮಗ. ಅವನ ಮನೆ ಕಂಡ್ಮೇಲೆ ಈತ ಚಿಲ್ಕಾಕಂತ ಬಂದ್ಬಿಡ್ತೀನಿ ನಾನು. ಅವ್ನ ಮನೆ ಕಾ ಕುಡಿದ್ರೆ ಅವ್ನು ಮನ್ಸನೇ ಅಲ್ಲ, ಕುಡಿಲಿಲ್ಲ ಅಂದರೆ ಚೆನ್ನಾಗಿರ್ತಾನೆ. ನಿಮ್ಮ ಅಮ್ಮ ಬಂದು ಹೇಳ್ದಾಗ ಓಲೆ ಮನೆಕೋ ಪಾಪ, ಅಮ್ಮ ಬೆಣ್ಣು ಒಂದೇ ಇರ್ತದೆ ಅಂತ ಅಂದಾನೆ. ಕುಡ್ಕೊ ಬಂದ್ಬಿಟ್ಟು ಅಲ್ಲಿಗೆ ಹೋದೆ ನೀನು ಹಂಗೆ ಹಿಂಗೆ ಅನ್ಕೊಂಡ್ರೆ ಅಂಪಿಡಿಸ್ತಾ ಕುಂತಿದ್ದ. ಅದಕ್ಕೆ ಅವ್ನು ಮನೆಕ ಬಿಡ್ಲಿ, ಮನೆಕ ಬಿಟ್ರೆ ಮಗ ನಾನು ಮನ್ಸ್ಬಿಟ್ಟು ಬರ್ತೀನಿ, ಒತ್ತಾಗ ಬರ್ತೀನಿ. ಊಟ ಮಾಡ್ಬಿಟ್ಟು ಮನೆಗೆ ಹೋದಿ, ನಾನು ಕಾಯ್ಬೇಡ. ಅಮ್ಮ ನಿಂದ ಅಮ್ಮ ಕಣಮ್ಮ, ನೀನು ಇಲ್ಲೇ ಇರು, ಹೋಗ್ಬೇಡ ಅಮ್ಮ. ಅದಕ್ಕವ ಅದಕ್ಕೆ ಹಿಂಗೆ ಎದ್ರ ಕಡಿ ಪಟಿಯ ಯಾಕೆ ಯಾಕೆ ಏನಾದ್ರು ಕಂಡ? ಹ್ಞೂ ಅಮ್ಮ, ಒಂಥರ ಏನೋ ಕೆಟ್ಟಾಗಿ ಏನೋ ಕಿರ್ಚ್ಕೊಂಡಂಗಾಯ್ತು, ಅದಕ್ಕೆ ಎದುರ್ಕಾಯ್ತದೆ ಅಮ್ಮ. ನಿಂದ ಅಮ್ಮ ಎಲ್ಲೂ ಹೋಗ್ಬೇಡ ಕಣಮ್ಮ. ಹೋಗಿ ಹಿಂಗೆ ಬರ್ತೀನಿ ಸರಿಯವ? ಮನೆ ಕತಾನೆ ಇಟ್ಟಿಕ್ಕಿನಿ ಉಂಡಕ್ಷಣ ಅಲ್ಲೇ ಬಿದ್ದೋಯ್ತಾನೆ, ಬಿತ್ಕೊಂಡಕ್ಷಣ ಬಂದ್ಬಿಡ್ತೀನಿ ಬಿಡು, ಬಿರ್ಲೇನೆ ಬರ್ತೀನಿ. ಹಾಂ ಅಮ್ಮ ಅಂದ ಅಮ್ಮ ಕಣಮ್ಮ. ಅವ್ವ ಬರ್ತೀನಿ ಇರವ, ಬರ್ತೀನಿ ಇರು. ಇನ್ನು ಕುಣಿತಾನೆ ಊಟ ಇಕ್ಬಿಟ್ಟು ಎಲ್ಗೋದ್ಲು ಅಂತ ಹೇಳ್ಬಿಡೋದ ಅವಸಿ ಒತ್ತಾಗ ಬರ್ತೀನಿ ಅಂದ್ಬಿಟ್ಟು ಬಂದೆ. ಇರು, ಎಲ್ಲ ಬರ್ತೀನಿ ಇರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.